ನಮಸ್ಕಾರ ವೀಕ್ಷಕರೇ, ಇಂದು ರಾಜ್ಯ ಸರ್ಕಾರ ಬಜೆಟ್ ಮಂಡನೆ ಕುರಿತು ಗುಲ್ಬರ್ಗ ಜಿಲ್ಲೆಯ ಶ್ರಮಜೀವಿಗಳ ವೇದಿಕೆಯ ಅಧ್ಯಕ್ಷರಾದ ಚಂದ್ರಶೇಖರ್ ಹಿರೇಮಠ ಅವರು ಮಾತಾಡಿದ್ದಾರೆ, ನೋಡೋಣ ಬನ್ನಿ.
ಇಂದು ಸಿದ್ದರಾಮಯ್ಯನವರು ಬ ಮಂಡಿಸಿದಂಥ ರಾಜ್ಯ ಬಜೆಟ್ನಲ್ಲಿ ಏನೂ ವಿಶೇಷತೆ ಇಲ್ಲ. ಅಭಿವೃದ್ಧಿ ಬಗ್ಗೆ ಪ್ರಗತಿಪರ ಚಿಂತನೆ ಅನ್ನೋದು ಇಲ್ಲೇ ಇಲ್ಲ. ಈ ಬಜೆಟಿನ ವಿಶೇಷತೆ ಏನಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಕೂಡಿ ವಾತ್ಸಲ್ಯ, ಪ್ರೀತಿ, ವಿಶ್ವಾಸದಿಂದ ಬದುಕ್ತಾ ಇದ್ರು. ಈ ಧರ್ಮಗಳಲ್ಲಿ, ಜಾತಿಗಳಲ್ಲಿ ಭೇದ ಉಂಟು ಮಾಡಿ ಸಂಘರ್ಷ ನಿರ್ಮಿಸುವಂಥ ಹಲವು ಘೋಷಣೆಗಳು ಮಾಡಿದ್ದಾರೆ ಹೊರತಾಗಿ ಯಾವುದೇ ಅಭಿವೃದ್ಧಿ ಪರ ಚಿಂತನೆ ಇಲ್ಲ. ಮತ್ತು ವಿಶೇಷವಾಗಿ ಇವತ್ತೇನು ಸನ್ನತಿ ಅಭಿವೃದ್ಧಿ ಮಂಡಳಿ ರಚನೆ ಮಾಡಿದಾರ, ಕಲಬುರಗಿಗೆ ಒಂದು ನಿಮ್ಹಾನ್ಸ್ ಆಸ್ಪತ್ರೆ ಕೊಟ್ಟಿದ್ದಾರೆ. ಆದರೆ ಅತ್ಯಂತ ಹಿಂದುಳಿದ ಟ್ಯಾಗ್ ಹೊಂದಿದಂಥ ನಮ್ಮ ಆಳಂದ್ ತಾಲೂಕದ ಗಡಿ ಭಾಗ, ಮಹಾರಾಷ್ಟ್ರಕ್ಕೆ ಹೊಂದಿದಂಥ ತಾಲೂಕಕ್ಕೆ ಯಾವುದೇ ಒಂದು ನ್ಯಾಯ ಪೈಸೆ ಕೊಟ್ಟಿಲ್ಲ. ಇಲ್ಲಿ ಶಾಸಕರು ಪ್ರಭಾವಿ ಇದ್ದಾರ, ಸಿದ್ದರಾಮಯ್ಯ ಬಹಳ ಹತ್ರ ಇದ್ದಾರ, ಒಂದು ನೂರು ನೂರ ಐವತ್ತು ಕೋಟಿ ರೂಪಾಯಿದು ಏನಾದರೂ ಪ್ಯಾಕೇಜ್ ತರ್ತಾರ ಅಂತೇಳಿ ನಾವು ಭರವಸೆ ಇಟ್ಕೊಂಡಿದ್ವಿ. ಆದರೆ ಒಂದೇ ಒಂದು ಎಲ್ಲಿ ಘೋಷಣೆ ಆಗಿಲ್ಲ. ಇವತ್ತು ನಾವು ಹಿಂದುಳಿದ ಟ್ಯಾಗನ್ನು ಹಾಗೆ ಮುಂದುವರ್ಸೋ ಥರ ಮಾಡಿದಾರ. ಅದೇ ಪ್ರಕಾರ ಚಿಂಚೋಳಿ ತಾಲೂಕ, ಅದು ಕೂಡ ಇನ್ನೊಂದು ಹಿಂದುಳಿದ ತಾಲೂಕ, ಅಲ್ಲಿ ಕೂಡ ಏನು ಘೋಷಣೆ ಮಾಡಿಲ್ಲ. ಇದೇನು ತೋರಿಸ್ಕೊಡ್ತದ ಅಂತ ಹೇಳಿದ್ರೆ, ಬರೀ ರಾಜಕೀಯ ಪ್ರಬಲರು ಯಾರಿದ್ದಾರ ಅವ್ರಿಗೆ ಮಾತ್ರ ಚೂರು ಚಾರು ಕೊಟ್ಟಿದ್ದಾರ, ಬಾಕಿ ಅವ್ರಿಗೆ ಏನೂ ಕೊಟ್ಟಿಲ್ಲ. ಮತ್ತು ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ, ವಿಶೇಷವಾಗಿ ಅದರಲ್ಲಿ ಕಲಬುರಗಿ ಜಿಲ್ಲೆ ಜಿಯೋ ಜಿ ಜಿ ಐ ಟ್ಯಾಗ್ ತೊಗರಿ ಬೆಳೆಗೆ ಇದೆ. ತೊಗರಿ ಬೆಳೆಯ ರೈತರು ಸಂಘರ್ಷಕ್ಕೆ ಬೀದಿ ಮೇಲೆ ಇಳಿದಾಗ ಏನಾದರೂ ಒಂದು ಘೋಷಣೆ ಮಾಡ್ತಾರ, ನೆಟೆ ಪರಿಹಾರ ಎಂಟುನೂರು ಕೋಟಿ ರೂಪಾಯಿ ಕೊಡಬೇಕು ಅಂತೇಳಿ ಅನೇಕ ಕಾಂಗ್ರೆಸ್ ಶಾಸಕರೇ ಘೋಷಣೆ ಮಾಡಿದ್ರು. ಅದು ಕೂಡ ಒಂದು ನಯಾ ಪೈಸೆ ತೊಗರಿ ಬೆಳೆ ಕೊಟ್ಟಿದೆ, ಕೊಟ್ಟಿಲ್ಲ. ಇವತ್ತು ಸರ್ಕಾರಕ್ಕೆ ನಾಚಿಕೆ ಬರಬೇಕು. ರೈತರು ಬೀದಿಗಿಳಿದು ರಸ್ತೆಯಲ್ಲಿ ಕೂತು ಹೋರಾಟ ಮಾಡುವಾಗ ಬೆಂಬಲ ಬೆಲೆ ಎಂಟು ಸಾವಿರ, ಯಾವುದಕ್ಕೂ ಎಂಟು ಸಾವಿರ ಪ್ರತಿ ಕ್ವಿಂಟಲ್ಗೂ ಸಾಲಂಗಿಲ್ಲ, ನೀವು ಕನಿಷ್ಠ ಹತ್ತು ಸಾವಿರ ಮಾಡಿ ಅಂತ ಹೇಳಿದ್ರು, ಅದು ಕೂಡ ಮಾಡಿಲ್ಲ. ಮತ್ತೆ ಬರೀ ಒಂದು ಘೋಷಣೆ ಕೊಟ್ಟಿದ್ದಾರೆ, ತೊಗರಿ ಬೆಳೆಯುವ ಪ್ರದೇಶ ನಾನು ವಿಸ್ತರಣೆ ಮಾಡ್ತೀನಂತ. ಬೆಂಬಲ ಬೆಲೆನೇ ಇಲ್ಲ ಅಂತಂದಾಗ ತೊಗರಿ ಬೆಳೆಗಾರರು ಕಂಗಾಲಾಗಿದಾರ. ತೊಗರಿ ನಾವು ಬಿತ್ತಲೇಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದಾಗ ಇವ್ರು ಹೆಂಗ ವಿಸ್ತರಣೆ ಮಾಡ್ತಾರ ಅನ್ನೋದು ಗೊತ್ತಾಗಂಗಿಲ್ಲ. ಇದು ಭಯಂಕರ ನಿರಾಶೆ ಮೂಡುವಂತ ಬಜೆಟ್ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.